Pradeep Eshwaran ಅವರು ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರ್ಲಿಲ್ಲ. ಚಿಕ್ಕಬಳ್ಳಾಪುರದ ಶಾಸಕರಾದ್ಮೇಲೆ ಇಡೀ ಭಾರತಕ್ಕೆ ಗೊತ್ತಾಯ್ತು. ಸ್ವಾಭಿಮಾನದ ಜನ ಚಿಕ್ಕಬಳ್ಳಾಪುರದ ಜನ. ನನಗೂ ಆ ದೇವರು ಒಳ್ಳೆ ಒಂದು ಹುದ್ದೆಯನ್ನ ಕೊಟ್ಟು ಆ ಹುದ್ದೆಯಲ್ಲಿ ಬರ್ತೀನಿ ಅಂತ ನಾನು ಕೈಗೆ ಹೊಡೆದು ವಿಸಿಲ್ ಗಿಸಿಲ್ ಹೊಡೆದ್ರೆ ಮಾತಾಡ್ತೀನಿ, ಇಲ್ಲ ಮೈಕ್ ಹಂಗೆ ಇಡ್ತೀನಿ. ಜೋರಾಗಿ ಚಪ್ಪಾಳೆ ಗಿಪಾಳೆ ಬರ್ಲಿ. ಈ ಚಪ್ಪಾಳೆ ವಿಸಿಲು ನನಗಲ್ಲ, ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಆಟಗಾರನಿಗೋಸ್ಕರ ಈ ಚಪ್ಪಾಳೆ, ಈ ವಿಸಿಲು. ಏನೇ ಕಾರ್ಯಕ್ರಮ ಇದ್ರು ನಿನ್ನೆ ಡೆಲ್ಲಿಯಿಂದ ವಾಪಸ್ ಬಂದು ಇವತ್ತು ಈ ಕಾರ್ಯಕ್ರಮ ಅಟೆಂಡ್ ಮಾಡ್ಲೇಬೇಕು ಅಂತ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ, ನಿಮ್ ಜೊತೆ ಸೇರಿದ್ದೀನಿ. ಹೋದ ವರ್ಷ ನಾನು ನಿಮ್ಗೊಂದು ಮಾತು ಕೊಟ್ಟಿದ್ದೆ, ಪ್ರತಿ ವರ್ಷ ನಾನು ಬರ್ತೀನಿ, ರಾಜ್ಕುಮಾರ್ ಅವ್ರ ಫ್ಯಾಮಿಲಿಯಿಂದ ಯಾರೋ ಒಬ್ಬರನ್ನ ಕರ್ಕೊಂಡ್ ಬರ್ತೀನಿ ಅಂತ. ಈ ಬಾರಿ ಆಗ್ಲಿಲ್ಲ. ನೆಕ್ಸ್ಟ್ ಇಯರ್ 4ನೇ ವರ್ಷ, ಈ 4ನೇ ವರ್ಷದ ಕಾರ್ಯಕ್ರಮಕ್ಕೆ ಮುಂದಿನ ದಿನ ವರ್ಷದಲ್ಲಿ ನಾನು ಅವ್ರನ್ನ ಕರ್ಕೊಂಡು ಬರ್ತೀನಿ. ನನಗೂ ಆ ದೇವರು ಒಳ್ಳೆ ಒಂದು ಹುದ್ದೆಯನ್ನ ಕೊಟ್ಟು ಆ ಹುದ್ದೆಯಲ್ಲಿ ಬರ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಲ್ಲಿ ನನ್ನ ಯುವಕರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ ಹೆಂಗೆ ದಿನಗಣನೆ ಜಾಸ್ತಿ ಆಗ್ತಾ ಇದೆ, ನಮ್ಮ ಯುವಕರ ದಾರಿಯನ್ನ ತಪ್ಪಿಸುವಂತ ರೀತಿಯಲ್ಲಿ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ಚಿಕ್ಕಬಳ್ಳಾಪುರದ ಯುವಕರು ಇವತ್ತು ಎಲ್ಲಾ ಕಡೆಯಿಂದ ಯುವಕರು ಕರ್ಕೊಂಡ್ ಬಂದು ಇಲ್ಲಿ ಆಡಿಸಿ ಕ್ರಿಕೆಟ್ ಅನ್ನ ಆಡಿಸ್ತಾ ಇದ್ದೀರಾ. ಆ ಒಂದು ಫಿಟ್ನೆಸ್ ಅನ್ನ ಮುಂದೆ ತಗೊಂಡ್ಬರ್ಬೇಕು. ಈ ಒಂದು ಕಪ್ಪ ಆಡೋದು ಮುಖ್ಯ ಅಲ್ಲ, ಗೆಲುವು ಸೋಲು ಮುಖ್ಯ ಅಲ್ಲ, ನಮ್ಮ ಬಾಡಿಯನ್ನ ಚೆನ್ನಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ನೀವು ನಾವು ಎಲ್ಲಾರು ಇದ್ವಿ. ನಾನು ಸ್ಕೂಲಲ್ಲಿರುವಾಗ ಆಡ್ತಾ ಇದ್ದೆ, ಕಾಲೇಜಲ್ಲಿರುವಾಗ ಸ್ವಲ್ಪ ಆಡ್ತಾ ಇದ್ವಿ. ಕಾಲೇಜ್ ಆದ್ಮೇಲೆ ಆಡಕ್ಕೆ ಟೈಮ್ ಇಲ್ಲ, ನಮ್ ಬಾಡಿ ನೋಡ್ಕೊಳ್ಳೋಕ್ಕೂ ನಮಗ್ ಟೈಮ್ ಇಲ್ಲ. ನೀವೆಲ್ಲ ರಾಜಕಾರಣದಲ್ಲೇ ಇರೋರು. ರಾಜಕಾರಣಿಗೂ ಸಿನಿಮಾ ಆರ್ಟಿಸ್ಟ್ಗೂ ಜಾಸ್ತಿ ವ್ಯತ್ಯಾಸ ಇಲ್ಲ. ನಾವು ಚೆನ್ನಾಗಿ ಬಟ್ಟೆ ಹಾಕೊಂಡು ಸ್ಮೈಲ್ ಫ್ರೆಶ್ ಆಗಿದ್ದು ಮುಖ ಶೇವ್ ಗೀವ್ ಮಾಡ್ಕೊಂಡು ಒಳ್ಳೆ ಸ್ಟೈಲ್ ಆಗಿದ್ರೆ ಜನ ನಮ್ಮನ್ನು ನೋಡಿ ಬರ್ತಾರೆ. ನಾವು ಹೊಟ್ಟೆ ಬಿಡ್ಕೊಂಡು ಸರಿಯಾಗಿರೋ ಬಟ್ಟೆ ಹಾಕ್ದೆ ನಾವು ರೆಡಿ ಆಗಿದ್ರೆ ಯಾವ ಜನ ನಮ್ಮ ಹತ್ರ ಬರ್ತಾರೆ? ಸೊ ಪ್ರತಿಯೊಬ್ಬ ರಾಜಕಾರಣಿ ಆಗ್ಬೇಕು ಅನ್ನೋನು ನಾವು ಮೂವಿ ಸ್ಟಾರ್ಗಳ ತರ ಡೈಲಿ 1 ಅವರ್ ನಮ್ಮ ಮೈ ಮೇಲೆ ವರ್ಕೌಟ್ ಮಾಡ್ಕೊಂಡು ಫಿಟ್ನೆಸ್ ಮಾಡ್ಕೊಂಡು ಇದ್ರೆ ಮಾತ್ರ ಜನ ನಮ್ಮನ್ನ ನಂಬ್ ಬರ್ತಾರೆ. ಆಮೇಲೆ ಅದಕ್ಕೆ ಎಕ್ಸಾಂಪಲ್ ನೋಡಿ, ಇಲ್ಲಿ ಏನ್ ಸ್ಮಾರ್ಟ್ ಆಗಿ ಫಿಟ್ ಆಗಿ ನನ್ನ ಜಿಲ್ಲಾಧ್ಯಕ್ಷ ಸ್ಮಾರ್ಟ್ ಬಾಯ್ ನಾಗೇಶ್ ಅಂತಾನೆ ನಾನು ಯಾವತ್ತೂ ಕರೆಯೋದು. ಇಲ್ಲ ದಿಲೀಪ್ ಪರವಾಗಿಲ್ಲ, ಎಲ್ಲಿದ್ದಾರೆ ಅವನು ಫಿಟ್ ಆಗಿದ್ದಾನೆ. ಮುದಸಿರ್ ಅಮೆರಿಕಾಗ ಹೋಗ್ಬಿಟ್ಟು ಸ್ವಲ್ಪ ಹೊಟ್ಟೆ ಬಿಟ್ಕೊಂಡಿದ್ದಾನೆ.
ನಾನು ನನ್ನ ಯುವಕರಲ್ಲಿ ಹೇಳೋದಿಷ್ಟೇ, ಇವತ್ತಿರುವಂತ ಪರಿಸ್ಥಿತಿಗಳನ್ನ ಬದಲಾವಣೆ ಮಾಡ್ಬೇಕಂದ್ರೆ ಎರಡರಿಂದ ಮಾತ್ರ ಆಗೋದು. ಒಂದು, ಮುಂದೆ ಬರುವಂತ ಜನರೇಷನ್ಗೆ ಒಳ್ಳೆ ಎಜುಕೇಶನ್ ಕೊಡ್ಬೇಕು. ಎರಡು, ಯುವಕರು ಪಾಲಿಟಿಕ್ಸ್ ಅಲ್ಲಿ ಬರ್ಬೇಕು. ಯುವಕರು ಪಾಲಿಟಿಕ್ಸ್ ಅಲ್ಲಿ ಬಂದ್ರೆ ಮಾತ್ರ ಒಂದು ವ್ಯತ್ಯಾಸವನ್ನ ತರಕ್ಕಾಗೋದು. ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನ ಎತ್ತಿ ಹಿಡಿಬೇಕು ಅಂದ್ರೆ ನಮ್ಮ ಯುವಕರು ಪಾಲಿಟಿಕ್ಸ್ ಅಲ್ಲಿ ಬರ್ಬೇಕು. ಇವತ್ತು ದ್ವೇಷದ ರಾಜಕೀಯವನ್ನ ಮಾಡಿ ನಿಮ್ಮನ್ನ ನಮ್ಮನ್ನ ಎಲ್ಲರನ್ನೂ ಜಾತಿಗಳ ಮೇಲೆ ಬೇರೆ ಬೇರೆ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಂದೇ ಒಂದು ಕಡೆ ಈ ಕ್ರೀಡೆಯಲ್ಲಿ ನೀವು ಬ್ಯಾಟ್ ಹಿಡಿದಾಗ ನೀವು ಯಾವ ಜಾತಿಯವರು ಅಂತ ಕೇಳಲ್ಲ, ಒಳ್ಳೆ ಬ್ಯಾಟ್ಸ್ಮನ್, ಒಳ್ಳೆ ಬೌಲರ, ಒಳ್ಳೆ ಪ್ಲೇಯರ್ ಅಂತ ಮಾತ್ರ ಕೇಳೋದು. ಇವನು ಹಿಂದೂನ, ಮುಸಲ್ಮಾನನ, ಕ್ರಿಶ್ಚಿಯನ್ ಅಂತ ಎಲ್ಲೂ ಕೇಳಲ್ಲ. ಸೊ ನಾನು ಹೇಳೋದು, ಈ ಕ್ರೀಡೆ ತರಾನೇ ನಾವು ಮುಂದೆ ಬಂದು ಪಾಲಿಟಿಕ್ಸ್ ಅಲ್ಲೂ ಕೂಡ ಈ ಜಾತಿಯನ್ನ ಮೀರಿ ಯುವಕ ರಾಜಕಾರಣಿಗಳಿಗೆ ಒಳ್ಳೆ ಅವಕಾಶಗಳನ್ನ ಕೊಡಬೇಕು. ಯುವಕರು ಆಚೆ ಬಂದು, ನಾನು ಹೇಳೋದು MP MLA ಆಗ್ಬೇಕು ಅನ್ನೋದು ಮುಖ್ಯ ಅಲ್ಲ. TP, ZP, corporation, ಗ್ರಾಮ ಪಂಚಾಯತ್ ಎಲ್ಲಾ ಕಡೆ ಯುವಕರ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ಬೇಕು. MLA, MP next level. First TP, ZP ಅಧ್ಯಕ್ಷರು, ಯೂತ್ ಕಾಂಗ್ರೆಸ್ ಎಲೆಕ್ಷನ್, ಎಲ್ಲಾ ಎಲೆಕ್ಷನ್ ಅಲ್ಲೂ ಗೆದ್ದು ಪಳಗಿ ನೆಕ್ಸ್ಟ್ MLA, MP. ನಿಮ್ಮ ಭಾಗದಲ್ಲಿ ಒಳ್ಳೆ ಒಂದು ಎಂತ 3 ಬಾರಿ MLA ಆಗಿದ್ದವರು, ಮಂತ್ರಿಯಾಗಿ ಆಳಿದವ್ರನ್ನ ಕೇವಲ ಒಂದು ಸಾಮಾನ್ಯ ಯುವಕರನ್ನ ಇಟ್ಟು ನೀವು ಸೋಲ್ಸಿರೋರು. ಸ್ವಾಭಿಮಾನದ ಜನ ಚಿಕ್ಕಬಳ್ಳಾಪುರದ ಜನ ಅಲ್ವಾ? ಪ್ರದೀಪ್ ಈಶ್ವರನ್ ಅವರು ಯಾರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿರ್ಲಿಲ್ಲ. ಚಿಕ್ಕಬಳ್ಳಾಪುರದ ಶಾಸಕರಾದ್ಮೇಲೆ ಇಡೀ ಭಾರತಕ್ಕೆ ಗೊತ್ತಾಯ್ತು. ಆ ಪ್ರದೀಪ್ ಈಶ್ವರ್ ಅವರನ್ನ ಜನ್ಮ ಕೊಟ್ಟಿರುವಂತ ಭೂಮಿ ಚಿಕ್ಕಬಳ್ಳಾಪುರ. ಈ ಚಿಕ್ಕಬಳ್ಳಾಪುರದಲ್ಲಿ ನಾನ್ ಕೇಳ್ಕೊಳ್ಳೋದು ಇಷ್ಟೇ, ಒಳ್ಳೆ ಯುವಕರಿಗೆ ಅವಕಾಶವನ್ನ ಮಾಡ್ಕೊಡಿ, ಯುವಕರು ಮುಂದೆ ಬರ್ಲಿ, ಯುವಕರನ್ನ ಬೆಳೆಸ್ಬೇಕು ಅಂತ. ಸಮಯ ಅವರು ಕೂಡ ಇವತ್ತು ಇಲ್ಲಿ ಬರ್ಬೇಕಿತ್ತು, ಅವ್ರು ಬರಕ್ ಆಗಿಲ್ಲ. ಆದ್ರೆ ಅವ್ರಿಗೆ ಆ ದೇವರು ಆಯುಷು, ಆರೋಗ್ಯ, ಶಕ್ತಿ ಎಲ್ಲವನ್ನು ಕೊಟ್ಟು ಅವರನ್ನು ಒಳ್ಳೆ ಒಂದು ಸ್ಥಾನಕ್ಕೆ ತಗೊಂಡು ಹೋಗ್ಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊಡ್ತೀನಿ. ಕಾಂಗ್ರೆಸ್ ಪಕ್ಷ ಯಾರಿಗೆ ಡಿಸೈಡ್ ಮಾಡಿ ಟಿಕೆಟ್ ಕೊಡುತ್ತೋ ಆ ಚಿಹ್ನೆಯನ್ನ, ಗುರುತನ್ನ ಇಟ್ಕೊಂಡು ನೀವು ಕೆಲಸ ಮಾಡ್ಬೇಕು. ರಕ್ಷಾ ಅವ್ರಿಗೆ ಕೊಡ್ಲಿ, ಇಲ್ಲ ಇನ್ನೊಂದು ಕ್ಯಾಂಡಿಡೇಟ್ ಕೊಡ್ಲಿ, ಅದು ಮುಖ್ಯ ಅಲ್ಲ. ಇವತ್ತು ಈ ಕೋಮುವಾದಿ ಶಕ್ತಿಗಳನ್ನ ಸೋಲ್ಸ್ಬೇಕಾಗಿರೋದು ನಿಮ್ಗೂ ನಮಗೂ ಮುಖ್ಯವಾಗಿದೆ.